ಖುಷಿ ಆಗುತ್ತೆ. ಅಷ್ಟು ಚೆನ್ನಾಗಿತ್ತು, ಯಾವುದೇ ವ್ಯತ್ಯಾಸ ಇರಲಿಲ್ಲ. ನಿನ್ನೆ ಎಲ್ಲ ಹೋಗಿ ಅಲ್ಲೇ ಹೋಗಿತ್ತು ನಾನು ಬಾನ್ಕೋಳಿ ಪಂಚಾಯತ್ಗೆ ಸಭೆ ಮಾಡಿದಾಗ ಅಲ್ಲೆಲ್ಲರೂ ಕೇಳಿದರು. ನಾನು ಭಾಷಣದಲ್ಲಿ ಹೇಳಿದೆ, ಯಾವುದೇ ಇದಕ್ಕೆ ಕಿವಿ ಕೊಡಬೇಡಿ, ಖಂಡಿತ ನಿಮ್ಮ ಹಕ್ಕು ಅಲ್ಲಿ ಸಿಕ್ಕೇ ಸಿಗುತ್ತೆ, ನಿಮ್ಮನ್ನ ಯಾರು ಒತ್ತುವರಿ ಮಾಡೋದಲ್ಲ, ನಿಮ್ಗೆ ಯಾರು ತೆರವುಗೊಳಿಸೋದಿಲ್ಲ ಅಂತೆಲ್ಲ ಹೇಳ್ಬನ್ನಿ.
ಮಲ್ಲಿಕಾರ್ಜುನ್ ಹತ್ರೆ ನಿಮ್ಮ ಪರವಾಗಿ ಆರೋಪ ಮಾಡಿ, ನಿಮ್ಮ ವಿರುದ್ಧ ಆರೋಪ ಮಾಡಿ ಬಿಜೆಪಿ ಸೇರಿದೆ, ಅದ್ರ ಬಗ್ಗೆ?
ಅವ್ರ ಬಗ್ಗೆ ಮಾತಾಡೋಂಥ ವ್ಯಕ್ತಿನ ಅವರಲ್ಲ. ನಾವು ಕಡೆಗಣಿಸಿದ್ರೆ ಅವ್ರು ಆ ಕಡೆ ಹೋಗಿದ್ದಾರೆ. ಹೋಗ್ಲಿ, ನಮ್ಗೆ ಏನು ತೊಂದ್ರೆ ಇಲ್ಲ. ಒಳ್ಳೇದಾಗ್ಲಿ, ಶುಭ ಆಗ್ಲಿ.
ಈಗ ಶಿವರಾಜ್ ಕುಮಾರ್ ಅವ್ರ ಜೊತೆ ಓಡಾಡ್ತಿದ್ರೆ ನೀವು ಸ್ಟಾರ್ ಪ್ರಚಾರಕರ ರೀತಿ ಕಾಣ್ತಾ ಇದ್ದೀರಿ. ಎರಡು ಸ್ಟಾರ್ ಅಂತ ಹೇಳ್ತಾ ಇದ್ದಾರೆ ಜನ, ಅದ್ರ ಬಗ್ಗೆ ಏನು ಹೇಳ್ತೀರಿ ನೀವು ಸ್ಟಾರ್?
ನಾವು ಸ್ಟಾರ್ ಅಂತ, ನಾವು ಒಬ್ಬ ಜನಪ್ರತಿನಿಧಿಯಾಗಿ, ಒಬ್ಬ ಕ್ಷೇತ್ರದ MLA ಆಗಿ, ಜನಪರವಾಗಿ ಆ ಭಾಗದ ಅಭಿವೃದ್ಧಿ ಪರ ಹೋಗಿದ್ದೇವೆ. ನಮ್ಮ ಉದ್ದೇಶ ಅಷ್ಟೇ. ಗೀತಾ ಶಿವರಾಜ್ ಕುಮಾರ್ಗೂ ಹೇಳೋದಷ್ಟೇ, ನೀವು ರೈತರ ಧ್ವನಿಯಾಗಿ, ಜಿಲ್ಲೆಯ ಜನರ ಧ್ವನಿಯಾಗಿ, ಬಡವರ ಪರವಾಗಿ ಧ್ವನಿಯಾಗಿ, ಆಮೇಲೆ ಈ ಜಿಲ್ಲೆಯಲ್ಲಿ ಯಾವ್ಯಾವ ಫ್ಯಾಕ್ಟ್ರಿಗಳು ಮುಚ್ಚೋಗಿದ್ದು ಅದನ್ನ ತರಿಸ್ಲಿಕ್ಕೆ ಧ್ವನಿಯಾಗಿ ಅಂತ ಹೇಳಿದ್ದೆ.
Thank you sir, ಧನ್ಯವಾದ.